KGF 3 ಯಾವಾಗ ಬರುತ್ತೆ? ಮತ್ತೆ ಸದ್ದು ಮಾಡಿದ ರಾಕಿ ಭಾಯ್. KGF 1 ಆಯ್ತು, KGF 2 ಆಯ್ತು, ಈಗ KGF 3ನ ಸದ್ದು. ಹೌದು, ಇಷ್ಟು ದಿನ KGF 3 ಬರುತ್ತೋ ಇಲ್ವೋ ಅನ್ನೋ ಅನುಮಾನ ಇತ್ತು. ಆದ್ರೆ KGF 2ನ ಕೊನೆಯಲ್ಲಿ ಒಂದು ಸಣ್ಣ ಸುಳಿವು ನೀಡಲಾಗಿತ್ತು.
అమ్మా, నీకు ప్రపంచంలో ఉన్న బంగారం అంతా తెచ్చిస్తానమ్మా.
ಹಾಗಾಗಿ ಮೂರನೇ ಚಾಪ್ಟರ್ ಬರುತ್ತೆ ಅಂತ ಅಂದುಕೊಂಡಿದ್ರು. ಸಮುದ್ರದ ಒಳಗೆ ಕಳೆದು ಹೋಗುವ ರಾಖಿ ಭಾಯ್ ಮತ್ತೆ ಬಂದು ಇಡೀ ಜಗತ್ತನ್ನೇ ಆಳುತ್ತಾರೆ ಅಂತ, ಚಿನ್ನದ ಸಾಮ್ರಾಜ್ಯ ವಿಸ್ತರಣೆ ಮಾಡುತ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅದಕ್ಕೆ ಕಾಲ ಕೂಡಿ ಬಂದಿರಲಿಲ್ಲ. ಇದೀಗ ಹೊಂಬಾಳೆ ಫಿಲ್ಮ್ಸ್ ಅವರು ಚಾಪ್ಟರ್ 3 ಸುಳಿವು ಕೊಟ್ಟಿದ್ದಾರೆ. ಚಾಪ್ಟರ್ 2ರ ಅಂತ್ಯದಲ್ಲಿ ಮೂರನೇ ಭಾಗದ ಲಿಂಕ್. ಪ್ರಶಾಂತ್ ನೀಲ್ ನಿರ್ದೇಶನದ ಚಾಪ್ಟರ್ 3 ಯಶಸ್ವಿ ಚಿತ್ರಗಳ ಪಾತ್ರವನ್ನು ಕೇಂದ್ರೀಕರಿಸಿ ಅದರ ಸೀಕ್ವೆಲ್ಗಳನ್ನು ಮಾಡುವ ಸಂಪ್ರದಾಯ ಎಲ್ಲ ಕಡೆ ಇದೆ. ಹಾಲಿವುಡ್ನಲ್ಲಿ ಗಮನಿಸಿದರೆ ಫಾಸ್ಟ್ ಅಂಡ್ ಫ್ಯೂರಿಯಸ್ ಚಿತ್ರದ 9ಕ್ಕೂ ಅಧಿಕ ಸರಣಿಗಳು ಬಂದಿವೆ. ಬಾಲಿವುಡ್ನಲ್ಲಿ ಗೋಲ್ಮಾಲ್, ಭೂಲ್ ಭುಲಯ್ಯ, ಕಾಲಿವುಡ್ನಲ್ಲಿ ಸಿಂಗಂ ಮುಂತಾದ ಸಿನಿಮಾಗಳ 3 ಸರಣಿಗಳಂತೂ ಬಂದಿವೆ. ಸ್ಯಾಂಡಲ್ವುಡ್ನಲ್ಲಿಯೂ ಈ ಟ್ರೆಂಡ್ ಹುಟ್ಟಿಕೊಂಡಿದೆ. ಅದಕ್ಕೆ ಮುನ್ನುಡಿ ಬರೆದವರು ನಿರ್ದೇಶಕ ಪ್ರಶಾಂತ್ ನೀಲ್. ಯಶ್ ನಟನೆಯ KGF chapter 2 cinema ತೆರೆ ಕಂಡು ಸರಿಯಾಗಿ 3 ವರ್ಷಗಳಾಗಿರುವ ಪ್ರಯುಕ್ತ ಈ ಚಿತ್ರತಂಡ ಅದರ ಮೂರನೇ ಭಾಗದ ಸುಳಿವು ನೀಡಿದೆ. ಕನ್ನಡ ಚಿತ್ರರಂಗದಲ್ಲಿ ಹೊಸ ಮೈಲಿಗಲ್ಲು ಸೃಷ್ಟಿಸಿ ದಾಖಲೆ ಬರೆದ KGF chapter 2 ಚಿತ್ರದ ಅಂತ್ಯದಲ್ಲಿ ಮೂರನೇ ಭಾಗಕ್ಕೆ ಲಿಂಕ್ ಕೊಡಲಾಗಿತ್ತು. ಆ ಬಳಿಕ ಯಶ್ ಹಾಗೂ ಪ್ರಶಾಂತ್ ನೀಲ್ ಬೇರೆ ಚಿತ್ರಗಳಲ್ಲಿ ಬ್ಯುಸಿ ಆಗಿದ್ದರಿಂದ ಮೂರನೇ ಭಾಗ ಬರುವುದು ಕಷ್ಟ ಎನ್ನಲಾಗಿತ್ತು. ಆದರೆ ಈಗ ಚಿತ್ರತಂಡ KGF 3ರ ಸಂಭ್ರಮಕ್ಕೆ ವಿಶೇಷ ವಿಡಿಯೋ ರಿಲೀಸ್ ಮಾಡಿ ಅದರಲ್ಲಿ ಮೂರನೇ ಚಾಪ್ಟರ್ ಬರುವ ಸುಳಿವು ನೀಡಿದೆ. KGF chapter 3ನಲ್ಲಿ ಏನಿರುತ್ತೆ? ಬಾಕ್ಸ್ ಆಫೀಸ್ನಲ್ಲಿ ಕೊಳ್ಳೆ ಹೊಡೆಯುತ್ತಾ? KGF 3 ಬಗ್ಗೆ ಸಾಕಷ್ಟು ಕುತೂಹಲಗಳಿವೆ. ಚಿತ್ರ ಬಂದು 3 ವರ್ಷವಾಗಿದ್ರೂ ಶೂಟಿಂಗ್ ಸುಳಿವು ಸಿಕ್ಕಿರಲಿಲ್ಲ. ಸದ್ಯ ನಟ ಯಶ್ ಸಹ ಟಾಕ್ಸಿಕ್ ಸೇರಿದಂತೆ ಇತರ ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಯಾವಾಗ ಬರುತ್ತೋ ಏನೋ. ಪ್ರಶಾಂತ್ ನೀಲ್ ಸಹ ಫುಲ್ ಬ್ಯುಸಿಯಾಗಿದ್ದಾರೆ. ಟೈಮ್ ಸಿಕ್ಕಾಗ KGF 3 ಅನ್ನೋ ಸುಳಿವು ಆಗಲೇ ನೀಡಿದ್ದರು. ಅದರಂತೆ ಈಗ KGF 3 ಚಿತ್ರ ಬರೋ ಸುಳಿವನ್ನು ಹೊಂಬಾಳೆ ಚಿತ್ರತಂಡದವರೇ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು, ಏನಾಗಿರುತ್ತೆ ಕತೆ ಅಂತ ಅಭಿಮಾನಿಗಳು ಹುಳ ಬಿಟ್ಟುಕೊಂಡಿದ್ದಾರೆ.
ಮೊದಲ ಎರಡು ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಬಾಚಿವೆ. ಕನ್ನಡ ಚಿತ್ರರಂಗವನ್ನು ಇಡೀ ಜಗತ್ತೇ ತಿರುಗಿ ನೋಡುವಂತೆ ಕೆಜಿಎಫ್ ಚಿತ್ರಗಳು ಮಾಡಿವೆ. ಇದೀಗ ಮತ್ತೆ KGF 3 ಸದ್ದು ಆರಂಭವಾಗಿದ್ದು, ಎಷ್ಟು ವರ್ಷಗಳ ಒಳಗೆ ತೆರೆಗೆ ಬರುತ್ತೆ ಅನ್ನೋದನ್ನು ನಿಖರವಾಗಿ ಹೇಳೋಕೆ ಆಗದೇ ಇದ್ರೂ ಚಿತ್ರ ಬರೋದಂತೂ ಪಕ್ಕಾ ಆಗಿದೆ. ಹಾಗಾಗಿ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. News room, Kannada Medium 24×7.